ಎಲ್ಲರಿಗೂ Priyatheju Forum ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು 10 ಸಮಾನಾರ್ಥಕ ಪದಗಳನ್ನು ನೋಡೋಣ ಬನ್ನಿ. ಹಾಡು ಪದದ ಸಮಾನಾರ್ಥಕ ಪದ ಕುಣಿ. ತ್ರಿವಿಧ ದಾಸೋಹ ಪದದ ಸಮಾನಾರ್ಥಕ ಪದ ಅನ್ನ, ಜ್ಞಾನ ಹಾಗೂ ಆಧ್ಯಾತ್ಮ. ದಿವ್ಯ ಪದದ ಸಮಾನಾರ್ಥಕ ಪದ ದಿವ್ಯ. ಏಡಿಸು ಪದದ ಸಮಾನಾರ್ಥಕ ಪದ ಅಣಗಿಸು. ಬೇಡಿದ ಪದದ ಸಮಾನಾರ್ಥಕ ಪದ ಕೇಳಿದ್ದನ್ನು. ಕಾಳಿಕೆ ಪದದ ಸಮಾನಾರ್ಥಕ ಪದ ಕೊಳೆ. ಒರೆಬಣ್ಣ ಪದದ ಸಮಾನಾರ್ಥಕ ಪದ ಒರೆಗಲ್ಲಿಗೆ ತಿಕ್ಕಿದಾಗ ಕಾಣುವ ಚಿನ್ನದ ಬಣ್ಣ. ಪುಟವಿಡು ಪದದ ಸಮಾನಾರ್ಥಕ ಪದ ಬೆಂಕಿಯಲ್ಲಿ ಕಾಯಿಸು. ಕಡೆಯಾಣಿ ಪದದ ಸಮಾನಾರ್ಥಕ ಪದ ಕನಿಷ್ಠ ನಾಣ್ಯ. ಕಡಿಯ ಪದದ ಸಮಾನಾರ್ಥಕ ಪದ ಕತ್ತರಿಸುವುದು. Please support and subscribe. Thanks for watching.